ಹೋದ್ ಕೆಲ್ಸ ಸಕ್ಸಸ್ ಆಯ್ತಾ?
ರೂಪ, ವಿಷದ ಕೈ ಹಾಕಿದರೆ ಕೆಲಸ ಸಕ್ಸಸ್ ಆಗದಿರುತ್ತಾ?
ರೂಪ, ಓ ಚಾಂಡಲನ್ನ ಫಿನಿಶಿಂಗ್ ಮಾಡಿ ಬಂದೆ.
ರೂಪ, ಮನೋಹರ ಕುಡಿದ ಅಮಲಿನಲ್ಲಿದ್ದಾನೆ, ಬಹಳಷ್ಟು ದಣದಿದ್ದಾನೆ. ಊಟ ಮಾಡಿ ಶಿವನನ್ನು ಮಲಗಿಸು.
ಸರಿ. ಹಾ ಮನೋಹರ್, ಬನ್ನಿ ಊಟ ಮಾಡೋರಂತೆ.
ಹೋಗಿ.
ಹೌದು ರೂಪ, ಮಲ್ಲಗೆ ಕರೆದುಕೊಂಡು ಹೋಗು ರೂಪ.
<laughs> ಅಂತೂ ಮಧುಚಂದ್ರನ ಕೊಲೆಯಾಯಿತು. ಅಂತ ಮಾತ್ರಕ್ಕೆ ವಿಷಾಕಟ ಸರ್ಪದ ಶೇಡು ಸಂಪೂರ್ಣವಾಗಲಿಲ್ಲ. ಇದೇ ಸಂದರ್ಭದಲ್ಲಿ ಅವರ ಸರ್ವ ಆಸ್ತಿ ನನ್ನ ಕೈವಶ ಮಾಡಿಕೊಳ್ಳಬೇಕು. ಅಂತೂ ಮನೋಹರ ಕುಡಿದ ಅಮಲಿದ್ದಾನೆ. ರೂಪ, ಸುಳ್ಳು ಹೇಳಿ ಬಾಂಡ್ ಪೇಪರ್ ಮೇಲೆ ಸಹಿ ಹಾಕಿಸಿಕೋ. ಏ ರೂಪ, ಬಾರೆ.
ಹಾ ಬಂದಿರಿ, ಏನ್ ವಿಷಯ?
ಏನಿಲ್ಲ ರೂಪ, ಸುಳ್ಳು ಸರ್ವ ಆಸ್ತಿ ನಮ್ಮ ಕೈವಶ ಆಗಬೇಕಾದ್ರೆ ಸುಳ್ಳು ಹೇಳಿ ಬಾಂಡ್ ಪೇಪರ್ ಮೇಲೆ ಸಹಿ ಹಾಕಿಸಿಕೋ.
ನೋಡು ವಿಶ್ವಧರ್, ನಾವು ಹಾಗೆ ಮಾಡಿದ್ರೆ ಅವನಿಗೆ ನಮ್ಮ ಮೇಲೆ ಅನುಮಾನ ಬಂದವ್ರ ಥರ ಉಂಟು ಮಾಡ್ತಾನೆ ಅವನು.
ಏನೂ ಆಗೋದಿಲ್ಲ, ಸುಳ್ಳು ಹೇಳಿ ಸಹಿ ಮಾಡಿಸ್ಕೋ ಅಷ್ಟೇ.
ಆಯ್ತು ರೀ. ಬನ್ನಿ ಮನೋಹರ್, ಅದೇನು ಅಂದ್ರೆ ಮೊನ್ನೆ ಕೊಲೆ ಮಾಡಿದ್ರಲ್ಲ, ಆ ಕೊಲೆನ ತನಿಖೆ ಮಾಡಿದ್ರೆ ಇದು ಕೊಲೆ ಅಂತ ಪ್ರೂವ್ ಆಗುತ್ತೆ. ಅದಕ್ಕೆ ಈ ಪೇಪರ್ ಮೇಲೆ ಎರಡೇ ಎರಡು ಸಹಿ ಮಾಡಿದ್ರೆ ಸಾಕು, ಈ ಕೊಲೆ ಅಲ್ಲ ಆತ್ಮಹತ್ಯೆ ಅಂತ ನಾನು ಪ್ರೂವ್ ಮಾಡ್ತೀನಿ.
ಹೌದು, ಹಾಗಾದರೆ ಕೊಡ್ರಿ, ಸಹಿ ಮಾಡುತ್ತೇನೆ.
ಸರಿ.
ರೂಪ, ಇವರಿಂದ ನಮಗೇನು ಪ್ರಯೋಜನ? ನಮ್ಮ ಕೆಲಸ ಎಲ್ಲ ಆಯಿತು. ಕೊತ್ತಿಗೆ ಮೇಲೆ ಕೈ ಕೊಟ್ಟು ತಪ್ಪು ಈ ನೀಚನನ್ನ.
ವಿಷಧರ, ಏನು ಹೇಳ್ತಿದ್ದೀಯೋ?
ನೋಡು ಮನೋಹರ್, ನಮ್ಮ ಕೆಲಸ ಆಯ್ತು, ನಿನ್ನಿಂದ ನಮಗೇನು ಪ್ರಯೋಜನ? ನೀನೇನಾದ್ರೂ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದರೆ ನೀನೇ ಕಮ್ಮಿ ಎಣಿಸಬೇಕಾಗುತ್ತೆ, ಎಚ್ಚರ. ಒಂದು ಬಾಂಡ್ ಪೇಪರ್ ಮೇಲೆ ಮಧುಚಂದ್ರನ್ನ ನಾನೇ ಕೊಲೆ ಮಾಡಿ ಅಂತ ಸಹಿ ಹಾಕಿದೀಯ. ಇನ್ನೊಂದು ಬಾಂಡ್ ಪೇಪರ್ ಮೇಲೆ ನಿನ್ನ ಸರ್ವ ಆಸ್ತಿ ನನಗೆ ಮಾರಿದೆಯಾ, ಅದನ್ನು ನಾನು ಕೊಂಡುಕೊಂಡಿದ್ದೇನೆ ಅಂತ ಸಹಿ ಹಾಕಿದೆ. ನೋಡು ಈ ಬಾಂಡ್ ಪೇಪರ್ಗಳನ್ನ. ನೋಡೆ, ನೀನೇನಾದ್ರೂ ಚಾಲಕ ಮಾಡಿದ್ರ ಮಗನೇ, ಈ ಅಮಲೋಕಕ್ಕೆ ನಿನ್ನ ಪ್ರಯಾಣ.
ಏ ನೀಚ, ನೀನೊಬ್ಬ ಮನುಷ್ಯತ್ವನು? ನನ್ನ ಕೈಯಿಂದ ನನ್ನ ತಮ್ಮನನ್ನೇ ಕೊಲೆ ಮಾಡಿಸಿ ಇಡೀ ಆಸ್ತಿಯನ್ನು ನಿನ್ನ ಹೆಸರ ಮೇಲೆ ಬರೆದುಕೊಂಡು ಯಾವ ಬಾಸ್ಟರ್ಡ್!
चिल्लाओ मत कुत्ते जैसे। ये त्रेता युग का राम राज्य नहीं, हमारे जैसा रावणों का कलयुग है। सत्य का साम्राज्य नहीं चलते रहे सुअर।
ಏ, ನಿನ್ನಂತ ದುಷ್ಟ ರಾವಣ ಸಂಹಾರ ಮಾಡಕ್ಕೆ ಮತ್ತೊಬ್ಬ ರಾಮ ಹುಟ್ಟೇ ಹುಟ್ಟುತ್ತಾನೆ. ಈ ಕಲಿಯುಗದಲ್ಲಿ ಅನ್ಯಾಯ ಸತ್ತರಿಗೆ ಯಾವುದೇ ಬದುಕಿರುವುದಿಲ್ಲ. ಇದು ರಾಮರಾಜ್ಯ ಭೂಮಿ. ಇಲ್ಲಿ ಅನ್ಯಾಯ ಧರ್ಮಗಳಿಗೆ ಸ್ಥಾನವಿಲ್ಲ. You mind it.
<laughs> ನೋಡು ಮನೋಹರ್, ಬರೀ ಬಾಯಿ ಮಾತಿನಿಂದ ಕಚ್ಚಾಡಿದರೆ ಏನು ಪ್ರಯೋಜನ ಇಲ್ಲ. मुझे देखो, मुझे देखो, एक मिनट का पहले मैं मामूली आदमी था। I am a not ordinary man. मैंने लेकिन करोड़पति बन गया हूँ। कैसा कमाल कर दिया, कैसा कमाल कर दिया! ತಲೆ ಓಡಿಸ್ಬೇಕು ಮಗನೇ, ಕಲಿಯುಗದಲ್ಲಿ ಬದುಕುತ್ತಾರೆ.
ಮತ್ತೇನು ಮಾಡ್ತೇನೆ ನಾಬಾರ್ದು? ನೀಗಲಾರದ ಹೇಡಿ, ನಿನ್ನಾಗೆ ನಾನು ಮಾಡಲ್ಲ. ಥು. ಕಷ್ಟಪಟ್ಟು ನನ್ನ ಆಸ್ತಿ ನಿನ್ನಂತವ್ರು ಯಾತಕುಲೆ ಬಾಸ್ಟಾರ್ಡ್.
ನೋಡು ಮನೋಹರ್, ನಿನ್ನ ಸರ್ವ ಆಸ್ತಿಯಲ್ಲ ನನ್ನ ಕೈವಶ ಇರಬೇಕಾದರೆ ನೀನೇನು ಮಾಡಲು ಸಾಧ್ಯವಿಲ್ಲ. ಕೋಟ್ಯಾಧೀಶರಾದ ನನ್ನ ಕೈಯಲ್ಲಿ ಭಿಕ್ಷಾಧಿಪತಿ. ಯಾಕೆ ಗೊತ್ತಾ? ನಿನ್ನ ತಮ್ಮ ಮಧುಚಂದ್ರ ನನ್ನ ತಂಗಿಯ ಶೀಲ ಕೆಲಸ ಕೊಲೆ ಮಾಡಿದ. ಅಂದೇ ಛಲ ತೊಟ್ಟು ನಿನ್ನ ಕೈಯಾರ ನಿನ್ನ ತಮ್ಮನನ್ನು ಕೊಲೆ ಮಾಡಿಸಿ ನಿನ್ನ ಆಸ್ತಿಯೆಲ್ಲ ನನ್ನ ಕೈವಶ ಮಾಡಿಕೊಂಡ.
ಏ ನೀಚ, ಇನ್ನೊಂದು ಸಲ ಹುಟ್ಟಿ ಬರಲಿಕ್ಕೆ ಸಾಧ್ಯವೇ ಇಲ್ಲ. ನಿನ್ನ ತಂಗಿಯನ್ನು ಮಧುಚಂದ್ರ ಕೊಂತನೆ? ನೋ, ಇದು ನಿನ್ನ ಭ್ರಮೆ. ನಿನ್ನ ತಂಗಿಯನ್ನು ಪ್ರೀತಿಸಿದ ನಿಜ, ಆದರೆ ಕೊಲೆ ಮಾಡಿದ್ದು ಅವನಲ್ಲ. ನೀನೇ ಬ್ರಾಂಡಿ ಉಸ್ಕಿ ಕುಡಿಸಿ ಗುಂಡಾಗೇರಿ ಏನು ಮಾಡ್ತಿದ್ದಲ್ಲ, ಅದೇ ನಿನ್ನ ಹೆಸರುಗಳೇ ನಿನ್ನ ತಂಗಿಯನ್ನು ಕೊಂದಿದ್ದು. ಅಪವಾದ ನನ್ನ ತಮ್ಮನ ಮೇಲೆ ಹೊರಿಸಿ ಬಲೆ ತೆಗೆದುಕೊಂಡು ರಾಕ್ಷಸ ನನ್ನ ಹೆಂಡತಿ ತಮ್ಮನ ಮನೆ ಹೊರಗೆ ಹಾಕಿಸಿ ಮಿತ್ರದೋಯ್.
ಗರುಡ, ಗರುಡ ರೆಕ್ಕೆಯನ್ನು ಕಳಿಸಿಕೊಂಡು ನೆಲಕಚ್ಚಿದ ಗರುಡ ನನ್ನನ್ನು ಏನು ಮಾಡಲಿಕ್ಕೆ ಆಗುವುದಿಲ್ಲ ಸಾರೆ. ನೀನು ಮೇಲೆದ್ದು ಬರುವುದರೊಳಗೆ ಏ ಘಟ ಸರ್ಪ ಯಾವ ಹೊತ್ತ ಸೇರಿಕೊಳ್ಳುತ್ತದೆ ಏನೋ.
ಏಯ್, ನೀನು ಇನ್ನೊಂದು ಸಲ, ಏಯ್, ನೀ ಹೊತ್ತಿನಲ್ಲ, ನಿನ್ನ ತಾಯಿಯ ಗರ್ಭದಲ್ಲಿ ಅಡಗಿದರು ಸರಿ, ಈ ಗರುಡನ ದೃಷ್ಟಿಯಲ್ಲಿ ನೀ ಎಲ್ಲಿ ಅಡಗಲು ಸಾಧ್ಯವೇ ಇಲ್ಲ. ಗಂಡದ ಗರಡು ವಿಷಧರ, ಬರುತ್ತೇನೆ.
ನೋಡಿ ವಿಶ್ಧರ್, ನಾವು ರಚಿಸಿದ ಈ ಚಕ್ರಕೋಟೆಯಲ್ಲಿ ನಾವೇ ಮುಳುಗಿದಂತಾಯ್ತು. ಯಾಕೋ ನನಗೆ ತುಂಬಾ ಹೆದರಿಕೆ ಆಗ್ತಾ ಇದೆ.
ಹೆದರಬೇಡ ರೂಪ, ಹೆದರಬೇಡ. ಏದೋ ಹೆಡೆ ಎತ್ತಿದ ಘಟ ಸರ್ಪ. ಈ ಹೆಡೆಯಲ್ಲಿ ಇನ್ನಾರು ಯಾರು ಯಾರೋ ಆವತ್ತಿಗೀಡಾಗುತ್ತಾರೋ ಗೊತ್ತಿಲ್ಲ. ಹೆದರಬೇಡ, ನಾನಿದ್ದೇನೆ, ಹೆದರಬೇಡ.
ನೋಡಿ, ನಾವು ಇಲ್ಲಿರೋದು ಸರಿಯಲ್ಲ. ಎಲ್ಲಾದ್ರೂ ಬಹುದೂರ ಹೋಗಿ ಮದುವೆಯಾಗಿ ಹಾಯಾಗಿರೋಣ, ಏನಂತೀರಾ?
ಆಯ್ತು ರೂಪಾ, ಖಂಡಿತ ಮದುವೆ ಆಗೋಣ. ಹೋಗಿ ಬರೋಣ, ಹೋಗಿ ಬರೋಣ ರೂಪ.
ಸರಿ, ಹಾಗೆ ಆಗ್ಲಿ.